ಏಳುವರೆ ಗಂಟೆ ರಾತ್ರಿಯಿಂದ ಬೆಳಗಿನ ಜಾವ ಎರಡು ಗಂಟೆ ತನಕ ಅವನ್ನ ಸಾರ್ವಜನಿಕರ ಕಸ್ಟಡಿಯಲ್ಲಿ ಇರ್ತಾನೆ ಅವನು. ಸಾರ್ವಜನಿಕರ ಪರಿಚಿತ ಗಾಯಗಳನ್ನೇ ಈ ಹುಡುಗಿ ಪರಿಚಿತ ಅಂತ ಮಾಡ್ಬಿಡ್ತಾರೆ. ಬೆಳಗಾನ ಹೊಡೆದು ಪಡೆದು ಈ ಸಾ ಇದಕ್ಕೆ ಶಿಶ್ನಕ್ಕೆಲ್ಲ ಸೂಜಿ ಚುಚ್ಚಿ ಪೆಟ್ರೋಲ್ ಹಾಕಿ ಏನೇನೋ ಮಾಡಿ ಅವನ ಕಡೆಯಿಂದ ತಪ್ಪೊಪ್ಪಿಗೆ ಪತ್ರ ತಗೊಂಡ್ಬಿಡ್ತಾರೆ.
ಅವರ ತಪ್ಪೇ ಮಾಡದೇ ಇರೋನ್ಗೆ ಹನ್ನೊಂದು ಹನ್ನೊಂದುವರೆ ವರ್ಷ ಹಾಕ್ಬಿಟ್ಟು ಅವರಪ್ಪ ಶುಗರ್ ಜಾಸ್ತಿ ಆಗಿ ಕಾಲ್ ಬೆರಳುಗಳೆಲ್ಲ ಕತ್ತರಿಸ್ಕೊಂಡು ಅವರವ್ವ ನಾನೆತ್ತು ಮಗ ಈ ತರ ಕಳಂಕಿತ ವ್ಯಕ್ತಿಯಾಗಿ ಜೈಲ್ಗೆ ಹೋದ್ನಲ್ಲ ಅಂದ್ಬಿಟ್ಟು ಗೋಣಿಚೀಲ ಹಾಸ್ಕೊಂಡು ಮನೆಸ್ಕೊಂಡು ಅಲ್ಲೇ ಹೆಣ ಆಗ್ಬಿಡ್ತಾಳಲ್ಲ. ಆಮೇಲೆ ಊರವರೆಲ್ಲ ಕಲ್ಲು ಹೊಡಿತಾರೆ ಇವ್ರು ಅತ್ಯಾಚಾರಿಗಳ ಮನೆ ಅಂತ. ಹನ್ನೊಂದು ವರ್ಷ ಆದ್ಮೇಲೆ ಅವ್ನ್ ರಿಲೀಫ್ ಕೊಡೋದ್ರಲ್ಲಿ ಏನ್ ಅರ್ಥ ಇದೆ? ಅವ್ನ ಯೌವನ ಹೋಯ್ತು, ಅವ್ರ ಅಣ್ಣ ತಮ್ಮದಿರ್ ಮದ್ವೆ ಆಗ್ಲಿಲ್ಲ.
ಆಮೇಲೆ ಲಕ್ಷ್ಮಿ ಅಕ್ಕ, ಇತ್ತೀಚೆಗೆ ತುಂಬಾ ಸುದ್ದಿ ಆಗ್ತಾ ಇದೆ.
ಹಾಂ. ಹ್ಞೂ.
ಸೌಜನ್ಯ ಅಂತ ಹೇಳುವಂತ ಒಂದು ಚಿಕ್ಕ ಹುಡುಗಿ ರೇಪ್ ಆಗಿ ಅವಳನ್ನ ಸಾಯಿಸ್ಬಿಡ್ತಾರೆ, ರೇಪ್ ಮಾಡಿ ಸಾಯಿಸ್ಬಿಟ್ಟಿರ್ತಾರೆ.
ಹಾಂ. ಹಾಂ.
ಅವಳಿಗೆ ಇನ್ನೂ ನ್ಯಾಯ ಸಿಗ್ಲಿಲ್ಲ.
ಹ್ಞೂ.
ನೀವು ನೋಡಿರ್ಬೋದು, ನೀವು ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಞೂ. ಇಲ್ಲ ಸರ್, ಅಂಥದ್ದೆಲ್ಲ ಅನ್ಯಾಯ ಆದರೆ ಅವ್ರಿಗೆ ನ್ಯಾಯ ಸಿಗ್ಬೇಕು ಸರ್.
ಹ್ಮ್
ಯಾಕಂದ್ರೆ
ಯಾರು ನ್ಯಾಯ ಕೊಡ್ಸೋದು?
ಊರು ಜನ ಸೇರಿ ಕೊಡ್ಸ್ಬೇಕು ಕೊಡಿಸ್ಬೇಕು ಸರ್.
ಹ್ಮ್
ಊರು ಜನ ಸೇರಿ ಎಲ್ಲ ಸೇರಿ ಕೊಡಿಸ್ಬೇಕು.
ಹ್ಮ್ ಹ್ಮ್
ಅವ್ರು ಯಾರು ಅವಳಿಗೆ ಆ ಥರ ಮಾಡಿದಾರಂತ ಹೇಳಿ ಅವ್ರಿಗೆ ಫಾಸಿ ಶಿಕ್ಷೆನೇ ಆಗಬೇಕು ಸರ್.
ತುಂಬಾ ದೊಡ್ಡ ಜನ ಅಂತಾರೆ ಅವರೆಲ್ಲ
ದೊಡ್ಡ ಜನ ಅಂತವರು, ದೊಡ್ಡ ಜನ ಆದರೂ ಅವ್ರಿಗೆ ಪಾಸಿ ಕೊಡ್ಲಿಕ್ಕೆ ಏನಾಗಲ್ಲ.
ಅಂತ. ಹೌದಾ?
ಹ್ಞೂ, ಕೊಡಲೇಬೇಕು ಅವರಿಗೆ.
ಜನ ಹೌದಾ?
ಹ್ಞೂ, ಕೊಡಲೇಬೇಕು ಅವರಿಗೆ.
ದಿವಸದ ಮೊದಲು ಅದೇ ಊರಿನಲ್ಲಿ ಒಬ್ಬ ಮಾವುತ, ಅವನು ಮತ್ತೆ ಅವನ ತಂಗಿ ಮರ್ಡರ್ ಆಗ್ಬಿಡ್ತಾರೆ. ಇವತ್ತು ಆ ಮನೆ ಇಲ್ಲ, ಅದು ನೆಲಸಮಾಗಿದೆ. ಆ ಜಾಗದಲ್ಲಿ ಒಂದು ಹೋಟೆಲ್ ಇದೆ, ಅಲ್ಲಿಗೆ ಸೇರಿದ್ದ ಹೋಟೆಲ್ ಇದೆ.
ಬೆಳ್ತಂಗಡಿ ತಾಲೂಕು. ನನ್ನ ತಂದೆ ನಾರಾಯಣ ಸಪಲ್ಯ, ಮತ್ತು ನನ್ನ ಅತ್ತೆ ಯಮುನಾ. ಇವರು ಧರ್ಮಸ್ಥಳ ನಮ್ಮ ಮನೆಯಲ್ಲಿ ಮರ್ಡರ್ ಆಗಿ ಹನ್ನೆರಡು ವರ್ಷ ಕಳೀತು.
ಹ್ಞೂ ಆ ಪ್ರಕರಣ ಏನಾಗಿದೆ ಈಗ?
ಈಗ ಈಗ ಪ್ರಕರಣ ಹಳ್ಳ ಹಿಡಿದಿದೆ, ಅಂದರೆ ಸಿ ರಿಪೋರ್ಟ್ ಬಂದಿದೆ.
ಮೂರು ದಿನಗಳ ಹಿಂದೆ ಅಂದರೆ ಎಂಟನೇ ತಾರೀಕಿನಂದು ಒಡನಾಡಿಯ ತಂಡ ವಕೀಲರ ಜೊತೆಗೂಡಿ ಧರ್ಮಸ್ಥಳದ ಆರಕ್ಷಕ ಠಾಣೆಗೆ ದೂರೊಂದನ್ನು ಸಲ್ಲಿಸಿದೆ.
ಈಗ ನಮ್ಮ ಜೊತೆಗೆ ಫ್ಯಾಮಿಲಿ ಅವರಿದ್ದಾರೆ, ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಇನ್ನೊಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಕೆಲಸವನ್ನು ಮಾಡೋಣ. ಆ, ಮೊದಲಿಗೆ ನಾನು ನಿಮಗೆ ಒಂದು ರೀತಿ ಧನ್ಯವಾದ ತಿಳಿಸ್ಲೇಬೇಕು. ಇಂಥ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮಂಥ ಸಂಸ್ಥೆ ಎಂಟ್ರಿ ಆದಾಗ ಅದಕ್ಕೊಂದು ಲಾಜಿಕಲ್ ಎಂಡ್ ಸಿಗೋದಕ್ಕೆ ಸಾಧ್ಯ.
ಸರ್ಕಾರವನ್ನು ತಂದಿರುವಂತದ್ದು. ಇದನ್ನ ನೀವು ಮಾನ್ಯ ಮಾಡ್ತೀರಿ ಅನ್ನುವಂತ ಒಂದು ಒಂದು ನಂಬಿಕೆಯಿಂದ ಹೇಳ್ತಾ ಇದ್ದೀವಿ. ಮಾಡ್ಲಿಲ್ಲ ಅಂತಂದ್ರೆ ನಾವು ಸಾಯೋ ತನಕ ನಮ್ಮ ಸಾವು ಕಾಣ್ಬೇಕಾಗತ್ತೆ. ನಾವು ಸಾಯುವವರೆಗೆ ನಾವು ನಿದ್ರಿಸೋದಿಲ್ಲ. ಇದು ಯಾರ್ದೋ ಮನೆ ಮಗು ಅಂತ ನಾನು ಹೋಗ್ತಾ ಇಲ್ಲ, ಅಥವಾ ಇವ್ರು ಯಾರು ಬಂದಿಲ್ಲ. ನಮ್ಮ ಮನೆಯ ಮಗು ಸೌಜನ್ಯ, ಈ ಮನೆಯ ಮಗು. ಹಾಗಾಗಿ ನಾವೆಲ್ಲರೂ ನಿಲ್ತೇವೆ. ಇಡೀ ಕರ್ನಾಟಕದಲ್ಲಿ ನಾವೆಲ್ಲರೂ ಕೂಗಾಗ್ತೇವೆ. ಇದು ನಮ್ಮ ಪ್ರಶ್ನೆ, ಇದು ನಮ್ಮ ಜೀವನದ ಪ್ರಶ್ನೆ, ನಮ್ಮ ಕರ್ನಾಟಕದ ಮರ್ಯಾದೆಯ ಪ್ರಶ್ನೆ, ನಮ್ಮ ರಾಷ್ಟ್ರದ ಮರ್ಯಾದೆ ಪ್ರಶ್ನೆ.
ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ನಿರಪರಾಧಿ ಮನೆಗೆ ಒಡನಾಡಿ ಭೇಟಿ ನೀಡಿದೆ. ಒಡನಾಡಿ ಸಂಸ್ಥೆಯವರು ಭೇಟಿ ನೀಡಿದ್ದಾರೆ. ಒಡನಾಡಿಯ ಸ್ಟ್ಯಾನ್ಲಿ ಭೇಟಿ ನೀಡಿದ್ದಾರೆ. ಸೌಜನ್ಯ ಪ್ರಕರಣದ ನಿರ್ದೋಷಿ ಸಂತೋಷ್ ರಾವ್ ಮನೆಗೆ ಹೋಗಿದ್ದಾರೆ. ಪಾಳು ಬಿದ್ದಂತಹ ಮನೆಯ ದುರಸ್ತಿ ಕಾರ್ಯಕ್ಕೂ ಕೂಡ ಸಹಾಯ ಮಾಡಿದ್ದಾರೆ. ಹುತ್ತ ಬೆಳೆದು ಶಿಥಿಲಾವಸ್ಥೆಯಲ್ಲಿದ್ದಂತಹ ಮನೆಯನ್ನ ಸ್ವಚ್ಛಗೊಳಿಸಿದ್ದಾರೆ. ಚಿಂತೆಯಿಂದ ಖಿನ್ನತೆಗೊಳಗಾಗಿದ್ದ ಸುಧಾಕರ್ ರಾವ್, ಶಿಕ್ಷಕ ಸುಧಾಕರ್ ರಾವ್ ಪಾದ ಪೂಜೆ ಮಾಡಿ ಸಾಂತ್ವನ ಹೇಳೋ ಕೆಲಸ ಮಾಡಿದ್ದಾರೆ. ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟಂತೆ ನಿರಪರಾಧಿ ಅಂತ ಹೇಳಿ ಸಂತೋಷ್ ರಾವ್ ಬಿಡುಗಡೆ ಆದಾಗಿನಿಂದಲೂ ಕೂಡ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಅವರು ಆ ಸಂತೋಷ್ ರಾವ್ ಅವರ ಮನೆಗೆ ತೆರಳಿದ್ರು. ಅಲ್ಲಿ ಅವರ ತಂದೆ ಜೊತೆ ಮಾತನಾಡಿದ್ರು, ಅವರ ಕುಶಲೋಪರಿಯನ್ನ ವಿಚಾರಿಸಿದ್ರು. ನಿನ್ನೆ ಅಲ್ಲ, ಈ ಹಿಂದೆಯೂ ಕೂಡ ಈ ಈ ರೀತಿಯಾಗಿ ಅವರು ಅವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಅವರ ಅಣ್ಣಂದಿರ ಜೊತೆ, ತಮ್ಮಂದಿರ ಜೊತೆಯೂ ಕೂಡ ಮಾತನಾಡಿದ್ದಾರೆ. ಅವರ ತಂದೆಯ ಆರೋಗ್ಯ ವಿಚಾರಿಸಿದ್ದಾರೆ. ಅದಾದ ನಂತರ ನಿನ್ನೆಯೂ ಕೂಡ ಆ ಸುಧಾಕರ್ ರಾವ್ ಅವರನ್ನ ಮಾತನಾಡಿಸಿದ್ದಾರೆ. ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ ಅನ್ನುವಂತಹ ಸಾಂತ್ವನವನ್ನ ಹೇಳಿದ್ದಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳ ಮೇಲೆ, ಈ ದೇಶದ ಧಾರ್ಮಿಕ ನಂಬಿಕೆಗಳ ಮೇಲೆ, ಈ ದೇಶದ ಸಂವಿಧಾನದ ಮೇಲೆ ನಾವಿಟ್ಟಿರುವ ನಂಬಿಕೆಗಳ ಮೇಲೆ, ಕೋಟ್ಯಾನು ಕೋಟಿ ಪೋಷಕರು ಹೆತ್ತಿರುವ ಮಕ್ಕಳ ಭವಿಷ್ಯದ ಮೇಲೆ ಮಾಡಿರುವಂತಹ ದೊಡ್ಡ ಗ್ಯಾಂಗ್ ರೇಪ್ ಇದು.
ಯಾರು ಕನಸು ಕಾಣಬೇಕಾಗಿದ್ದ ಮಗು ಸೌಜನ್ಯ, ಏನು ಬೆಳಗ್ಬೇಕಾಗಿತ್ತು ಆ ಮನೆಯನ್ನ, ರಾಜ್ಯವನ್ನ, ರಾಷ್ಟ್ರವನ್ನ, ಆ ಮಗು ಸೌಜನ್ಯ. ಇಂದು ಏನಾಗಿದೆ ಪರಿಸ್ಥಿತಿ ಅಂತ ಹೇಳಿದ್ರೆ, ಗೌರವಾನ್ವಿತರೆ, ಹಿರಿಯರೇ, ಆತ್ಮೀಯರೇ, ಏನಾಗಿದೆ ಈಗ ಪರಿಸ್ಥಿತಿ ಅಂತ ಹೇಳಿದ್ರೆ, ಹೋರಾಟಗಾರರಿಗೆ, ಎತ್ತು ಒಡಲಿಗೆ ಮಾತ್ರ ನ್ಯಾಯ ಬೇಕಾಗಿದೆ.
ಒಡನಾಡಿ ಸಂಸ್ಥೆ ಮೈಸೂರು, ಇದರ ಬಹಳ ಪ್ರ- ಮುಖ್ಯಸ್ಥರಾಗಿರ್ತಕ್ಕಂಥ ಸ್ಟ್ಯಾನ್ಲಿ, ಅದೇ ರೀತಿ ಪರಶುರವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ್ದೇನೆ.
ಹೆಣ್ಣು ಮಕ್ಕಳಿಗೆ ರಕ್ಷಣೆ ಹಾಗೂ ನ್ಯಾಯ ದೊರಕದೇ ಇರುವ ಈ ನೆಲದಲ್ಲಿ ನಲವತ್ತೇಳರ ಸ್ವಾತಂತ್ರ್ಯಕ್ಕೆ ಬೆಲೆಯಾದರೂ ಎಲ್ಲಿ? ಬೇಟಿ ಪಡಾವೋ ಬೇಟಿ ಬಚಾವೋ ಘೋಷವಾಕ್ಯಕ್ಕೆ ಘನತೆಯಾದರೂ ಎಲ್ಲಿ? ಸೌಜನ್ಯಳ ಸಾವಿಗೆ ನ್ಯಾಯ ದೊರಕಿಸಬೇಕಾದ ಆಳುವ ಸರ್ಕಾರಗಳು, ಧಾರ್ಮಿಕ ನಾಯಕರು, ನ್ಯಾಯ ವ್ಯವಸ್ಥೆ, ಜನಪ್ರತಿನಿಧಿಗಳು ಆತ್ಮವಿಮರ್ಶೆ ಮಾಡಿಕೊಳ್ಳಲಿ.